ನಂದು ನನ್ಗಿರ್ಲಿ ನಿಂದು ನನ್ಗಿರ್ಲಿ ಅನ್ನೋ ಕಾಲ ಇದು. ಅಂತದ್ರೊಳಗಡೆ ನಂದನ್ನ ತಗೊಂಡು ಎಲ್ರಿಗೂ ಹಂಚ್ಬಿಟ್ಟೆ ಅಂತ ಅನ್ಬಿಟ್ರೆ, ನೀವ್ ಇವಾಗ ಕೂತ್ಕೊಂಡು ಯಾವ್ದೋ ಡಾಕ್ಯುಮೆಂಟ್ ನ ಓದ್ಬಿಟ್ಟು ರಾಮಪ್ಪ ಕಾಂಟ್ರಿಬ್ಯೂಟ್ ಮಾಡ್ದ, ಅದಕ್ಕೆ ಅವಳ್ದಲ್ಲ ಪ್ರಾಪರ್ಟಿ ಅಂದ್ರೆ ಅದನ್ನ ಹೇಳ್ದವ್ರು ಯಾರು? ಅಲ್ಲ, ಹೇಳ್ದವ್ರು ಯಾರು? ಇವಾಗ ನೀವ್ ಹೇಳ್ತಿದ್ರಿ, ನಾನ್ ನೀವ್ ಹೇಳಿದ್ದನ್ನ ಕೇಳ್ಕೊಂಡು ಮಾಡಕ್ಕಾಗಲ್ಲ. That is your argument. It must be supported by the pleading and proof. ತುಂಬಾ ಸಂದರ್ಭದಲ್ಲಿ ಏನಾಗಿರುತ್ತೆ ಗೊತ್ತಾ, ಗೌರ್ಮೆಂಟ್ ನೌಕರರು ಅವ್ರ ಹೆಂಡತಿ ಹೆಸರನ್ನ ಮಾಡ್ಕೊಂಡಿರ್ತಾರೆ, ನಾಳೆ ದಿನ ಸಿಕ್ಕಾಕೋಬಾರ್ದು. ಆ ಕಾಲಮೆಲ್ಲ ಅಮೆಂಡ್ ಆಗಿರ್ಲಿಲ್ಲ ಅವಾಗ. ಅವಾಗ ಹೆಂಡತಿ ಹೆಸರಲ್ಲಿ ಮಾಡ್ಬಿಟ್ರೆ, ತಾಯಿ ಹೆಸರಿನಲ್ಲಿ ಮಾಡ್ಬಿಟ್ರೆ, ಮಗಳ ಹೆಸರಿನಲ್ಲಿ ಮಾಡ್ರೆ, ಮೊಮ್ಮಗಳ ಹೆಸರಿನಲ್ಲಿ ಮಾಡ್ರೆ ಗೆದ್ದೆ ಅಂತ. ಎಲ್ಲ ಕಾಲ ಹೋಯ್ತು, ಬರೋದಿಲ್ಲ ಅದು. ಯಾಕೆ ಅವ್ರ ಹೆಸರಿನಲ್ಲಿ ಅವಾಗ ಅವ್ರು ಮಾಡಿದ್ರು ಅನ್ನೋದಕ್ಕೆ ಏನಾದ್ರು ಎಕ್ಸ್ಪ್ಲನೇಷನ್ ಬೇಕಲ್ಲ, ಬಿಡ್ಬೇಕು. ಮಧ್ಯದಲ್ಲಿ ಮಾತನಾಡೋದು ಚೆನ್ನಾಗ್ ಕಾಣಲ್ಲ. Both of you are quite sufficient seniors. See ಮಲ್ಲಿಕಾರ್ಜುನಯ್ಯನವ್ರೆ, ಈ ತರಹ ಒಂದು ಒಪಿನಿಯನ್ ಫಾರಂ ಮಾಡ್ಕೊಳ್ಳಕ್ಕೆ ಸಾಹೇಬರಿಗೆ ಬೋಧಿ ವೃಕ್ಷದ ಕೆಳಗಡೆ ಜ್ಞಾನೋದಯವಾಯ್ತೇನು? ನಾನ್ ಡಾಕ್ಯುಮೆಂಟ್ ನಿಮ್ ಪ್ರಶ್ನೆನೇ ಇಲ್ಲ, ಅದಕ್ಕೆ ಕೇಳಿದೆ which is the exhibit ಅಂತ. ನಿಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ನೀವು ಓದ್ತಾ ಇದ್ದೀರಿ. ಕೋರ್ಟಿನ ಗಮನಕ್ಕೆ ಎಲ್ಲಿದೆ? ಕೋರ್ಟಿನ ಗಮನಕ್ಕೆ ಎಲ್ಲಿದೆ? ನೀವು ಕೆಳಗಡೆ ಕೋರ್ಟ್ನೊಳಗಡೆಗೆ ಈ ಡಾಕ್ಯುಮೆಂಟ್, ಈ ಪ್ರಾಪರ್ಟಿನ ಜಾಯಿಂಟ್ ಫ್ಯಾಮಿಲಿ ಅಂತ ಹೇಳಿದ್ದೀರಿ. ಅದನ್ನ ತೋರಿಸ್ಬೇಕಾದಂತ ಜವಾಬ್ದಾರಿ ನಿಮ್ಮೇಲಿದೆ. ಊರಿಂದೆಲ್ಲ ನಂದೇ ಅಂತಂದ್ರೆ ಅದಕ್ಕೆ ಲೆಕ್ಕ ಜಮೆ ಬೇಡವಾ? ಸೂಟ್ ಪ್ರಾಪರ್ಟಿಗೆ ಹಿಂದೆ ಕೇಳ್ತಾ ಇದ್ವಿ ನಾವು, ಪಾರ್ಟಿಷನ್ ಸೂಟ್ ಹಾಕಿದ್ರೆ ಎಲ್ಲ ಐಟಮ್ಗೆ ಡಾಕ್ಯುಮೆಂಟ್ ಹಾಕಿದ್ಯಾ ಅಂತ ಕೇಳ್ತಾ ಇದ್ವಿ ಸ್ಕ್ರೂಟಿನಿ ಸ್ಟೇಜ್ ಅಲ್ಲೇ. ನೆನ್ನೆ ಈಗೆಲ್ಲ ಹೊರಟೋಗಿದೆ ಅದು.
2:30 ಹಾಕೊಂಡ್ರೆ
ಆಲ್ರೈಟ್, 2:30ಗೆ ಕರೆಯೋಣ. Only thing is, on a document which is not produced before the court and marked, I cannot bestow any attention on to that. ನೀವು ಮೊದಲು ಪ್ರೂವ್ ಮಾಡಿ, ಆಮೇಲಿಂದ ಪ್ರಶ್ನೆ. ಅವೆಲ್ಲ ಆಮೇಲೆ. ನೀವೆಲ್ಲ ಬಾಯಿಗೆ ಬಂದಿದ್ದೆಲ್ಲ ತಗೊಂಡ್ಬಿಟ್ಟು ನಿಮ್ ಶೆಡ್ಯೂಲ್ ನಲ್ಲಿ ನಿಮ್ ಶೆಡ್ಯೂಲ್ ಅಲ್ಲಿ ಶೆಡ್ಯೂಲ್ ಮೆನ್ಷನ್ ಮಾಡಿದಾರೆ ತಾನೆ, ಹಂಗ್ ಮಾಡಕ್ ಬರುತ್ತಾ? ಅದೆಲ್ಲ ಆಯ್ತಲ್ಲ, ಅದನ್ನ ಕನ್ಸಿಡರ್ ಮಾಡ್ತಾ ಇದ್ದಾಗ ಆಗ್ಬೇಕು. ಪ್ರಿಯರ್ ಪಾರ್ಟಿಷನ್ ಅವರೇ ಪ್ರೂವ್ ಮಾಡಿದಾರೆ, ನಿಮ್ಗೆಲ್ಲಿಂದ ಬರುತ್ತೆ right? No, no, will see that. See, ನೀವು ಕೊಂಡ್ಕೊಳ್ಬೇಕಾದ್ರೆ ಪ್ರಿಯರ್ ಪಾರ್ಟಿಷನ್ ಇತ್ತು ಅಂತಂದ್ರೆ ಅದನ್ನ ಎಸ್ಟಾಬ್ಲಿಷ್ ಮಾಡಿಲ್ಲ ಅಂದ್ರೆ ಹೋಗುತ್ತದು, ಹೋಗುತ್ತದು, ಏನು ಮಾಡಕ್ ಬರೋಲ್ಲ. ಅದಕ್ಕೆ ನೀವು ಅವ್ರನ್ನ ಕೇಳಿ, ಅವ್ರಿಗೆ ಇಂಡೆಮ್ನಿಟಿ ಕ್ಲಾಸ್ ಇದೆಯಲ್ಲ, ಈಗ ಬೇಕಾದ್ ಬರ್ಕೊಡ್ಲಿ, ಬೇಕಾದ್ ಬರ್ಕೊಡ್ಲಿ. Let us consider the evidentiary value thereafterwards, after they come to know that the competence to transfer, not otherwise. ಅದಕ್ಕೆ ನಾನು ನಿಮಗೆ ಕಾಂಪ್ರಮೈಸ್ ಅಂತ ಹೇಳಿದೆ. ನೀವು ಮಾಡಲ್ಲ ಅಂದ್ರಿ, ಮಾಡಲ್ಲ ಅಂದ್ರೆ ಕೋರ್ಟ್ನವ್ರು ತೀರ್ಮಾನ ಮಾಡ್ತಾರೆ. ಇದೊಳ್ಳೆ ಚೆನ್ನಾಗಾಯ್ತಲ್ಲ.
ನಾವು ರೆಡಿ ಇದ್ದೀವಿ ಸ್ವಾಮಿ.
ಇಲ್ಲ, ನೀವು ಆಗಲ್ಲ ಅಂತ ನೀವ್ ಹೇಳಿದ್ದು. ನೀವು ಆಗಲ್ಲ ಅಂತ ಹೇಳಿದ್ರೆ ಅದಕ್ಕೆ ಬಿಟ್ವಿ ನಾವು. ಈಗ ಅದೆಲ್ಲ ಆಗಿಲ್ವಲ್ಲ, ಮೆರಿಟ್ಸ್ ಮೇಲೆ ಬರೆಯೋಣ ಬಿಡಿ. ಇಲ್ಲ ನೀವು ರಾಜಿ ಮಾಡಿ ಕೂತ್ಕೊಂಡು ಇವತ್ತಿಗೂ ಕೂತ್ಕೊಂಡು ಮಾಡಿ. ಲಾಸ್ಟ್ ಟೈಮ್ ಹೇಳಿದ್ದಕ್ಕೇನಿದೆ, ನೀವು ಮಾಡಿರೋದನ್ನ ಬಿಟ್ಟಿರೋದನ್ನ ನಿಮ್ದು ಪೋರ್ಷನ್ ನೀವು ಬಿಟ್ಬಿಡಿ, ಅವ್ರದಕ್ಕೆ ಅವ್ರ ವ್ಯವಸ್ಥೆ ಮಾಡ್ಕೋತಾರೆ, ಅವ್ರಿಗೇನ್ ಕೊಡ್ಬೇಕು ಅದನ್ನ ಕೊಡಿ, ಅವಾಗ ತಾನಾಗೆ ತೀರ್ಮಾನ ಆಗುತ್ತೆ. No, no, I don't want to further enter into any compromise, further talks. ಆಗಿದೆ, ಮಾತಾಡಿದ್ದಾಗಿದೆ, ಹೇಳಿದ್ದಾಗಿದೆ, ಬೇಕಾದ್ರೆ ಮಾಡ್ಕೊಳ್ಳಿ, ಸಾಕಾರ್ ಬಿಡ್ಲಿ.
ಇಲ್ದಾರ ಕೋರ್ಟ್ನವ್ರು ಆರ್ಡರ್ ಬರೀತಾರೆ. ಒಂದು ಪಾರ್ಟಿಷನ್ ಸೂಟ್ಗೆ ಡಿಕ್ರಿ ಬರೆಯಕ್ಕಾಗಿದ್ದು, ಜಜ್ಮೆಂಟ್ ಬರೆಯಕ್ ಆಗದೆ ಇರುವಂತದ್ದೇನು ಇನ್ಕಾಂಪಿಟೆನ್ಸ್ ಇಲ್ಲ ಕೋರ್ಟ್ಗೆ. ಏನಿದೆಯೋ ಅದ್ರ ಮೇಲೆ, ಸಾಕ್ಷಿ ಇರೋದ್ರ ಮೇಲೆ ಬರ್ದ್ ಬಿಸಾಕ್ತಾರೆ. ಆಮೇಲೆ ನೀವು ಉಂಟು, ಅವ್ರು ಉಂಟು. ಮೆರಿಟ್ ಮೇಲೆ ಏನಿದೆಯೋ ಅದನ್ನ ಬರ್ದಾಕ್ತಿವಿ, ಅಷ್ಟೇ, ಮುಗ್ದೋಯ್ತು. ಮಾತ್ ನೀವು ಕೂತ್ಕೊಂಡು ಮಾತಾಡೋದಿದ್ರೆ 2:30 ತನಕ ಟೈಮ್ ಇದೆ, ಮಾತಾಡಿ. ಅಡೇ ನೀವು ಅವತ್ತೇ ನಾನು ನಿಮ್ಗೆ ಹೇಳ್ದೆ, ಇದೆಲ್ಲ ನೋಡ್ಬಿಟ್ರೆ ನೆನೆ ಪೂರ್ತಿ ತೆಗೆದುಕೊಂಡು ನೋಟ್ಸು ಮಾಡಿಟ್ಕೊಂಡ್ಬಿಟ್ಟಿದೀನಿ. ಕರೆಕ್ಟ್ ಸರ್, ಒಳ್ಳೆ ಚೆನ್ನಾಗಾಯ್ತಲ್ಲ, ನೀವು ಮಾಡಿದಿರಿ, ಅವರು ಮಾಡಿದ್ದಾರೆ. ಆಮೇಲೆ ಇವಾಗ ಗಲಾಟೆಗೆ ಬಂದಾಗ ಮಾರಿರೋದೆಲ್ಲ ಮೀಟ್ಸ್ ಅಂಡ್ ಬೌಂಡ್ಸ್ ಅಂತ ತೀರ್ಮಾನ ಮಾಡೋದಲ್ಲ ಹೆಂಗ್ ಮಾಡಿದ್ರಿ? ಅದಕ್ಕೆ ಅವರಿಬ್ಬರಿಗೂ ಕೇಳಿದ್ದು ಶೆಡ್ಯೂಲ್ ಹಾಕಿದಾರ ಅಂತ.
ಡಿಡಿಸಿ ಸರ್ ಮತ್ತು ಆಫೀಸರ್ ಮುಂದಲೂ ನಾವು ಸೆಟಲ್ಮೆಂಟ್ ರೆಡಿ ಇದೀವಿ ಸ್ವಾಮಿ, ಅವ್ರು ಬರ್ಲಿಲ್ಲ ಲಾಸ್ಟ್.
ಅದನ್ನೇನ್ ನೋಡೋದು?
ಈಗ I am ready Swami, I will.
Post mortem ಮಾಡೋದ್ರಿಂದ ಏನು ಉಪಯೋಗ ಇಲ್ಲ. ಈ ಕೋರ್ಟ್ನವರು after hearing the case at a considerable time, length of time, suggested that this could be the way and gave an opportunity. Old matter ಇದೆ, 2006 ಅಪೀಲು ತೀರ್ಮಾನ ಆಗ್ಬೇಕು on merit or compromise. I don't come in the way if the parties want to settle. See, the third parties rights have crept in. ಅವ್ರಿಗೆಲ್ಲರಿಗೂ ನಾಳೆ ದಿನ ನಾನು ಹೇಳ್ತೀನಿ, ಬರೀತೀನಿ ಅವ್ರಿಬ್ಬರು, ಇನ್ಕ್ಲೂಡಿಂಗ್ that compromise ಬರೀತೀನಿ. ಇಂಡೆಮ್ನಿಟಿ ಕ್ಲಾಸ್ ಇದೆ, ಅದ್ರೊಳಗಡೆ ಪ್ರೊಸೀಡ್ ಹಾಕೊಳ್ಳಿ ಅವ್ರ ಮೇಲೆ, ಯಾರು ಮಾರಿದಾರೋ ಅವ್ರ ಮೇಲೆ ಅಂತ. It's high time that we should do that. ಎಲ್ಲ ಮಾರಾಕ್ಬಿಟ್ಟು ನಂಗೆ ಗೊತ್ತಿಲ್ಲ ಅಂದ್ರೆ ನಥಿಂಗ್ ಡೂಯಿಂಗ್. ಯಾರು ಯಾಕೆ ಒಬ್ಬರದ್ದು ನಮ್ದನ್ ಸ್ವಂತದನ್ನ ತೆಗೆದಾಕೊಂಡ್ಬಿಡ್ತಾರೆ ಅಂತ ದಾನಶೂರ ಕರ್ಣರು, ರಾಮ ಲಕ್ಷ್ಮಣರು ಎಲ್ಲಿದ್ದಾರೆ ಈ ಕಲಿಯುಗದಲ್ಲಿ? ನಿಂದು ನನ್ಗೆ ಅಂತ ಅಂತಿರುವಾಗ ನಂದನ್ನು ಎಲ್ರಿಗೂ ಕೊಟ್ಬಿಡ್ತೀನಿ ಅಂತ ಅನ್ನೋಂತ ಯಾವನು ಭ್ರಾತೃತ್ವ ಪ್ರೇಮ ಇಟ್ಕೊಂಡಿರೋದ್ರಲ್ಲಿ ಅವೆಲ್ಲ ಆಗಲ್ಲ. ತೆಲುಗಲ್ಲೇ ಇದೆ, ರೆಡ್ಡಿನ ಕೇಳಿ ಹೇಳ್ತಾರೆ, నాదు నాకి మీదు నాకి ಅಂತ. ನಂದು ನನ್ಗಿರ್ಲಿ, ನಿಂದು ನನ್ಗಿರ್ಲಿ ಅನ್ನೋ ಕಾಲ ಇದು. ಅಂತದ್ರೊಳಗಡೆ ನಂದನ್ನ ತಗೊಂಡು ಎಲ್ರಿಗೂ ಹಂಚ್ಬಿಟ್ಟೆ ಅಂತ ಅಂದ್ಬಿಟ್ರೆ ಅವನ್ಗೆ ಕಾರ್ನರ್ ಮಾಡ್ತಾರೆ ಮನೆಯಲ್ಲಿ. ಎಲ್ಲಪ್ಪ ಇತ್ತು, ನೀನು ನಮ್ ಜೊತೆನೆ ಊಟ ಮಾಡ್ತಿದ್ದಿ, ನಮ್ ಜೊತೆನೆ ಆರಂಭ ಮಾಡ್ತಿದ್ದಿ, ಇದೆಲ್ಲ ತಗೊಳಕ್ ಎಲ್ಲಿಂದ ಇತ್ತು, ಎಲ್ಲೋ ಸೀಕ್ರೆಟ್ ಅವೇ ಮಾಡ್ಕೊಂಡ್ ಬಂದಿದ್ಯಾ ಅಂತ ಕಾರ್ನರ್ ಮಾಡ್ಬೇಕು ಅವನ್ನ. ಯಾರೋ ಒಬ್ಬ ಪಾರ್ಟಿನ ಸ್ವಂತ ಮಾಡ್ಕೊಂಡ್ರವನ್ನ, ಗುಟ್ ಗುಟ್ಟಾಗಿ ಮಾಡ್ಕೊಂಡ್ರವ್ರನ್ನ. ಆವಾಗ ಅವ್ನು ಹೇಳ್ತಾನೆ, ಆಯ್ತು ನಾನು ಇನ್ನೇನ್ ಮಾಡಕ್ಕಾಗಲ್ಲ, ಇದನ್ನು ಒಟ್ಟಿಗೆ ಸೇರ್ಸಿ ಪಾರ್ಟಿಷನ್ ಮಾಡಿ ಅಂತ. ಆ ತರ ಪ್ಲೀಡಿಂಗ್ ಇರ್ಬೇಕು. Voluntarily thrown the common hotchpotch ಅಂತ ಜಡ್ಜ್ಗೆ ಬೋಧಿ ವೃಕ್ಷದ ಕೆಳಗಡೆ ಜ್ಞಾನೋದಯ ಆಗ್ಬಿಟ್ಟು ಬರ್ದ್ಬಿಟ್ರು ಅಂದ್ರೆ ವಿತೌಟ್ there being any ಅವರೇ ಮೊದಲನೇ ಸೆಂಟೆನ್ಸ್ ಅಲ್ಲೇ ಬರೀತಾರೆ ಸಾಕ್ಷಿ ಇಲ್ಲ ಅಂತ. ಸಾಕ್ಷಿ ಇಲ್ದಾದ್ಮೇಲೆ ಪ್ರಿಸಂಪ್ಷನ್ ಹೆಂಗ್ ಬರುತ್ತೆ? Presumption is what the court has said is presumption as to the jointness and the family holding the property being the joint family property. ಅದಕ್ಕೆ ಇನಿಷಿಯಲಿ ಬರ್ಡನ್ ಪ್ರೂವ್ ಇರುತ್ತಲ್ವಾ, ಅದಕ್ಕೆ ಬೇಕಾದಂತ ಡಾಕ್ಯುಮೆಂಟ್ ತೋರಿಸ್ಬೇಕಲ್ವಾ? ಈಗ ಮುನಿರತ್ನಮ್ಮನೋ ಮುನಿಲಿಂಗಮ್ಮನೋ ಹೆಸರಿನಲ್ಲಿ ಇತ್ತು ಅಂತಂದ್ರೆ there is a registered document much, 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 much earlier to the suit, 20-30 years earlier to the suit.
It is paid by the amount By the father of the
ಬೇನಾಮಿ ಬರಕ್ ಆಗಲ್ವಲ್ರಿ? ಅಮಾಂಗ್ the ನೀವು ಚೆನ್ನಾಗಿ ಫೈಡ್ಯೂಷಿಯರಿ ರಿಲೇಶನ್ಶಿಪ್ ಅಲ್ಲಿ ಬೇನಾಮಿ ಎಲ್ಲಿಂದ ಬರುತ್ತೆ? Section 4 is not applicable, no? ಯಾಕೆ ಅವ್ರ ಹೆಸರಿನಲ್ಲಿ ಮಾಡಿದ್ನೋ, ಆ ಸಾಕ್ಷಿ ಎಲ್ಲಿದ್ಯೋ, ಅವ್ರ ಹೆಸರಿನಲ್ಲಿ ಕೊಟ್ಟಿದಾರೋ ಇಲ್ವೋ ಗೊತ್ತಿಲ್ಲ, ಯಾಕೆ ಮಾಡಿದ್ರು ಅವ್ರ ಹೆಸರಿನಲ್ಲಿ ಗೊತ್ತಿಲ್ಲ. ತುಂಬಾ ಸಂದರ್ಭದಲ್ಲಿ ಏನಾಗಿರುತ್ತೆ ಗೊತ್ತಾ, ಗೌರ್ಮೆಂಟ್ ನೌಕರರು ಅವ್ರ ಹೆಂಡತಿ ಹೆಸರಿನಲ್ಲಿ ಮಾಡ್ಕೊಂಡಿರ್ತಾರೆ, ನಾಳೆ ದಿನ ಸಿಕ್ಕಾಕೋಬಾರ್ದು. ಅದಾದ್ಮೇಲೆ ತುಂಬಾ ದಿವಸ ಆದ್ಮೇಲೆ ಅಮೆಂಡ್ಮೆಂಟ್ ಆಗೋಗಿದೆ. ಈಗ ನಾವು ಆನ್ಯುವಲ್ ಕಾನ್ಫಿಡೆನ್ಷಿಯಲ್ ರೆಕಾರ್ಡ್ಸ್ ನ ಬರೆಯುವಂತ ಸಂದರ್ಭದಲ್ಲಿ ನಾವೇ ವಾಲಂಟ್ರಿಯಾಗಿ ಕೊಡ್ಬೇಕು ನಮ್ಮ ಹತ್ರ ಏನಿದೆ ಆಸ್ತಿಗಳು ಅಂತ. ಅವಾಗ ಅಲ್ಲೊಂದು ಕಾಲಂ ಸೇರಿಸಿದ್ದಾರೆ, ನೀವು ನಿಮ್ಮ ಡಿಪೆಂಡೆಂಟ್ ಹೆಸರಿನಲ್ಲಿರೋದು ಎರಡು ಕೊಡ್ಬೇಕು ಅಂತ. ಗೊತ್ತಾಯ್ತಲ್ಲ? ಅವಾಗ ಡಿಪೆಂಡೆಂಟ್ ಅಂತ ತೋರ್ಸ್ಬೇಕಾಗತ್ತೆ. ಇಂಡಿಪೆಂಡೆಂಟ್ ಆಗಿತ್ತು ಅಂದ್ರೆ ಅದೊಂಥರ ಆಗುತ್ತೆ. ಡಿಪೆಂಡೆಂಟ್ ಹೆಸರಿನಲ್ಲಿರೋದನ್ನ ತೋರಿಸ್ಬೇಕಾಗತ್ತೆ. ಆ ಕಾಲಮ್ ಎಲ್ಲ ಅಮೆಂಡ್ ಆಗಿರ್ಲಿಲ್ಲ ಅವಾಗ. ಅವಾಗ ಹೆಂಡತಿ ಹೆಸರಲ್ಲಿ ಮಾಡ್ಬಿಟ್ರೆ, ತಾಯಿ ಹೆಸರಿನಲ್ಲಿ ಮಾಡ್ಬಿಟ್ರೆ, ಮಗಳ ಹೆಸರಿನಲ್ಲಿ ಮಾಡ್ರೆ, ಮೊಮ್ಮಗಳ ಹೆಸರಿನಲ್ಲಿ ಮಾಡ್ರೆ ಗೆದ್ದೆ ಅಂತ. ಎಲ್ಲ ಕಾಲ ಹೋಯ್ತು. ಅನರ್ಜಿತ ವಿತ್ತಾನಾಂ ಅಷಡ್ಢಾಳೋ ವಿನಶ್ಯತಿ ಅಂತ ಬರೋದಿಲ್ಲ ಅದು. ಯಾಕೆ ಅವ್ರ ಹೆಸರಿನಲ್ಲಿ ಅವಾಗ ಅವ್ರು ಮಾಡಿದ್ರು ಅನ್ನೋದಕ್ಕೆ ಏನಾದ್ರು ಎಕ್ಸ್ಪ್ಲನೇಷನ್ ಬೇಕಲ್ಲ. ರಾಮಯ್ಯ ಕೊಟ್ಟಿದ್ದು ರಾಮಯ್ಯ ಇವ್ರ ಹೆಸರಿನಲ್ಲಿ ಮಾಡಿದ್ರು ಅನ್ನೋದಕ್ಕೆ ಒಂದು ಎಕ್ಸ್ಪ್ಲನೇಷನ್ ಬೇಕಲ್ಲ. This man is incompetent to say the plaintiff. ಸಾಕ್ಷಿಗಳನ್ನ ಕರ್ಕೊಂಡ್ ಬರ್ಬೇಕು, ಯಾರನ್ನಾರು ಹಿರ್ಕರ್ನ ಕರ್ಕೊಂಡ್ ಬರ್ಬೇಕು, ಹೇಳಿಸ್ಬೇಕು. ಏನೂ ಇಲ್ಲ. ಇನಿಷಿಯಲ್ ಬರ್ಡನ್ನೇ ಡಿಸ್ಚಾರ್ಜ್ ಆಗಿಲ್ಲ. ಎಲ್ಲಾ ಪ್ರಾಪರ್ಟಿ ಡೀಟೇಲ್ಸ್ಗೆ ಡಾಕ್ಯುಮೆಂಟ್ ಇಲ್ಲ ಅಲ್ಲಿ. ಕೋರ್ಟ್ನವರೆಲ್ಲ ನಾವು ಒಪ್ಕೊಂಡ್ಬಿಟ್ರೆ, ಪಾರ್ಟಿಷನ್ ಸೂಟ್ ನಡೆಸುವಾಗ ಹೇಳಿರ್ತಿದ್ರು ಸೂಟ್ ಐಟಮ್ಸ್ಗೆ ಏನೇನ್ ಡಾಕ್ಯುಮೆಂಟ್ಸ್ ಇದೆ ತೋರಿಸಿ ಅಂತ. ಎಷ್ಟೊಂದು ಡಾಕ್ಯುಮೆಂಟ್ಗೆ ಟೈಟ್ಲ್ ಇರೋದಿಲ್ಲ. ಅವಾಗ ಅಲ್ಲೊಂದು ಪ್ಲೈಂಟ್ ನಲ್ಲಿ ನಾವು ಸುಖವಾಗಿ ಬರ್ದ್ ಬಿಡ್ತಿದ್ವಿ, from the time immemorial this properties belong to the family of the plaintiffs and revenue records are the only documents that are available. ಒಪ್ಕೋಬಹುದು. ನಮ್ ತಾತಂಗ್ ಹೆಂಗ್ ಬಂತು, ಅವ್ರ ತಾತಂಗ್ ಹೆಂಗ್ ಬಂತು, ಅವ್ರ ಮುತ್ತಾತಂಗ್ ಹೆಂಗ್ ಬಂತು, ಯಾರಿಗ್ ಗೊತ್ತು? For a continuous period of time this revenue records are there. ನಮ್ದಲ್ದೇ ಇರೋ ಜಾಗಕ್ಕೆ ನಾವ್ಯಾಕೆ ಟ್ಯಾಕ್ಸ್ ಕಟ್ತೀವಿ, ಹಾಗಾಗಿ ಇದ್ ನಮ್ದು ಅಂತ ಹೇಳಕ್ ಅದಕ್ಕೆ ಸಂಬಂಧಪಟ್ಟಿದ್ದು RTCಗಳು ಹಾಕ್ಬೇಕು. ಎಷ್ಟು ಕೇಸಲ್ಲಿ ಪ್ಲೇಂಟಿಫ್ ಒಂದು RTC, defendant ಒಂದು RTC ಕೊಟ್ಟಿಲ್ಲ ಅದೇ ಗ್ರಾಮ ಲೆಕ್ಕಿಗ. ಆಗ ಒರಿಜಿನಲ್ IL and RR ನ ನಾವು ತರಿಸಿಲ್ಲ ಕೋರ್ಟ್ಗೆ. ಇವಾಗೇನೋ ಕಂಬೈನ್ಡ್ ಫಾರಮ್. ಮುಂಚಿನ ಕಾಲದಲ್ಲಿ index of lands, record of rights ಬೇರೆ ಬೇರೆ ಇತ್ತು. ತರಿಸ್ತಿದ್ವಲ್ಲ ಆಗ ರೆಕಾರ್ಡ್ನ, ತಿದ್ದಿರೋದು ಕಾಣಿಸ್ತಿತ್ತಲ್ಲ. ಇದೇ ಕೋರ್ಟ್ ನಲ್ಲಿ ತರಿಸಿ ನಾವು ಎಸ್ಟಾಬ್ಲಿಷ್ ಮಾಡಿದ್ವಲ್ಲ. It's not that easy, sir. ಇದೆ ಕೆಲವಿರುತ್ತೆ, ಏನೋ ಆಗಿರುತ್ತೆ, ಮಾಡಿರುತ್ತೆ. ಇನಿಷಿಯಲ್ ಬರ್ಡನ್ ತಾವು ಡಿಸ್ಚಾರ್ಜ್ ಮಾಡೋ ತನಕ ಈಗ ಜಾಯಿಂಟ್ನೆಸ್, ಪ್ರಿಸಂಪ್ಷನ್, ಕಾಮನ್ ನಾಚ್ಪಾಚು, ಔಸ್ಟರು, ಎಲ್ಲ ಕಷ್ಟ ಇದೆ, ಅವೆಲ್ಲ ಇದೆ, ಪುಸ್ತಕದಲ್ಲಿ ಇದೆ. I am not saying, I have not seen anybody ನಾನು ಮನೆಯಿಂದ ಹೊರಗಡೆ ಹಾಕ್ಬಿಟ್ಟೆ, ನಾನು ಹೋಗ್ಬಿಟ್ಟೆ ಅವತ್ತಿನ ದಿವಸ ತಗೊಂಡು ಅಂತ. ಅವಷ್ಟರ್ ಯಾರು ಪ್ರೂವ್ ಮಾಡಕ್ಕಾಗತ್ತೆ ಇವತ್ತಿನ ದಿವಸ? And for the avocation today, people will be settled in America and hardly would have visited once in an year or twice, 2 years once or 5 years once. ಅವ್ನು ಬರೋದೇ ಇಲ್ಲ. ಹಂಗ ಅವ್ನು ಹೋಗ್ಬಿಟ್ಟ ಅಂದ್ರೆ ಅಲ್ಲಿ ಹೋಗ್ಬಿಟ್ಟ ಅಮೆರಿಕಕ್ಕೆ ಹೋದ, ಅವ್ನಿಗೇನಿಲ್ಲ ರೈಟ್ ಅಂದ್ರೆ ಅದಾಗೋದಿಲ್ಲಲ್ಲ. So there must be a specific pleading and proof there are. Pleading ಇಲ್ಲ, ಪ್ರೂಫ್ ಇಲ್ಲ ಇದ್ರಲ್ಲಿ. ನೀವು ಇವಾಗ ಕೂತ್ಕೊಂಡು ಯಾವ್ದೋ ಡಾಕ್ಯುಮೆಂಟ್ ನ ಓದ್ಬಿಟ್ಟು ರಾಮಪ್ಪ ಕಾಂಟ್ರಿಬ್ಯೂಟ್ ಮಾಡ್ದ, ಅದಕ್ಕೆ ಅವಳ್ದಲ್ಲ ಪ್ರಾಪರ್ಟಿ ಅಂದ್ರೆ ಅದನ್ನ ಹೇಳ್ದವ್ರು ಯಾರು? ಅಲ್ಲ, ಹೇಳ್ದವ್ರು ಯಾರು? ಇವಾಗ ನೀವ್ ಹೇಳ್ತಿದ್ರಿ, ನಾನ್ ನೀವ್ ಹೇಳಿದ್ದನ್ನ ಕೇಳ್ಕೊಂಡು ಮಾಡಕ್ಕಾಗಲ್ಲ. That is your argument. It must be supported by the pleading and proof. Sorry, ಅಲ್ಲ ನೋಡ್ಬಿಟ್ಟೆ ಹೇಳಿದೀನಿ, ಕೂತ್ಕೊಂಡು ಮಾತಾಡಿ. It's not a open and shut case where I can say that ಇಲ್ಲ ಮಾಡ್ಬೇಡಿ ಇದಾಗತ್ತೆ, ನಾ ಜಜ್ಮೆಂಟ್ ಮಾಡ್ತೀನಿ ಅಂತ ಹೇಳಕ್ಕಾಗಲ್ಲ. ಇಲ್ಲೂ ಹುಳುಕಿದೆ, ಅಲ್ಲೂ ಹುಳುಕಿದೆ. Civil suit, preponderance of possibility. 51 ಬಂದವನ್ ಗೆದ್ದ, 49 ಬಂದವನ್ ಸೋತ, ಅಷ್ಟೇ ಇರೋದು, ಬೇರೆ ಇನ್ನೇನಾಗಲ್ಲ. ಕೂತ್ಕೊಂಡು ಮಾತಾಡಿ. The other day I suggested only to put an end to this long drawn litigation. Not that the court is incapable of delivering the judgment in these matters. We'll write it. ಮಾಡಿ ರೆಡ್ಡಿ ಅವ್ರೆ, ನೀವುಗಳೆಲ್ಲ ಕೂತ್ಕೊಂಡು ಹೇಳ್ಬೇಕು ಅವ್ರಿಗೆ. ನೀವೆಲ್ಲ ಕೂತ್ಕೊಂಡು ಹೇಳ್ಬೇಕು, being purchasers, you should protect your property through him. Pressure ಅವ್ರು ಹೇಳಿದ್ರೆ ಅವ್ರು ಸುಮ್ಮನೆ ಕೂತಿರ್ತಾರೆ, ಅವ್ರಿಗೇನಾಯ್ತು, ಮಾರಕ್ಕಾಯ್ತಲ್ಲ. ಹೌದಪ್ಪ, ಇವಾಗ ನೀವು ಅದನ್ನ ಇವಾಗ ಅವರಿಬ್ರು ಅದೆಲ್ಲ ಅಂತ ಜಗಳಕ್ ಬಂದ್ಮೇಲೆ ನಿಮ್ ಪರಿಸ್ಥಿತಿ ಏನಾಗಬೇಕು? ಇವ್ರೇ ಒಂದ್ ಬರ್ಡೇಗೆ ಹೋಗ್ತೀರಿ, ಒಂದ್ 2 ಕೆಜಿದು ಸ್ಕ್ವೇರ್ ಕೇಕ್ ನ ತಂದಿಟ್ಟಿರ್ತಾರೆ ಅಥವಾ ಒಂದ್ ರೌಂಡ್ ಕೇಕ್ ತಂದಿಟ್ಟಿರ್ತಾರೆ. Being a member who has been invited to the birthday party, legitimate expectation ಏನು, ನನ್ಗೊಂದ್ ಪೀಸ್ ಕೇಕ್ ಬರುತ್ತೆ ಅಂತ. ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ, which is the piece that you are going to get ಅಂತಂದ್ರೆ not known ಅಲ್ಲ. ಕರೆದ ಮೇಲೆ ಒಂದ್ ಕೊಡ್ತಾರೆ. ಅವ್ರು ಬರ್ಬೇಕಾ, ಯಾರು ಬರ್ಡೇ ಬಾಯೋ ಗರ್ಲೋ ಬರ್ಬೇಕು, ಒಂದ್ಸತಿ ಕಟ್ ಮಾಡ್ಬೇಕು. ಮೊದಲನೇ ಪೀಸು ಅವ್ರ ತಂದೆಗೋ ತಾಯಿಗೋ ಅಣ್ಣಂಗೋ ತಂಗಿಗೋ ತಿನ್ನಿಸ್ಬೇಕು. ಆಮೇಲೆ ಅದನ್ನ ತಗೊಂಡ ಒಳಗಡೆ ಇಟ್ಟು ಎಲ್ಲಾರ್ಗು ಹೆಚ್ಚಿ ಹೆಚ್ಚಿ ಕೊಡ್ಬೇಕು. 20 ಜನನ್ ಕರೆದು 40 ಜನ ಬಂದ್ಬಿಟ್ರೆ ಪೀಸ್ ಬರೋದು ಸಣ್ಣದು. 20 ಜನನ್ ಕರೆದು 10 ಜನ ಬಂದಿದ್ರೆ ದೊಡ್ಡ ದೊಡ್ಡ piece. This all about the joint family. ಯಾಕೆ ಅಷ್ಟೊಂದು ಟೆನ್ಷನ್ ಅದಕ್ಕೆ? ನಿಮ್ಗೆ ಬಂದ್ಬಿಟ್ಟಿದೆ ಅಂತ ಆದ್ಮೇಲೆ which piece that you have purchase, that's why asked whether there is a schedule. ಹಾಗಾದ್ರೆ ಏನ್ ಮಾಡ್ಬೇಕು ಸರ್, ತಗೊಂಡ್ಬಿಟ್ಟಿದೀವಲ್ಲ ಅಂದ್ರೆ, ಫೈನಲ್ ಡಿಗ್ರಿ ಪ್ರೊಸೀಡಿಂಗ್ಸ್ ಅಲ್ಲಿ ಹೋಗಿ ನೀವು ಅವ್ರ ಜೊತೆ ಸೇರ್ಕೊಂಡು ಅವನ್ಗೆ ಇದೇ ಶೇರ್ನ ದಯವಿಟ್ಟು ಅಲಾಟ್ ಮಾಡಿ ಅದರಿಂದ ನನ್ನ ಸೇಲ್ ಪರ್ಫೆಕ್ಟ್ ಆಗುತ್ತೆ ಅಂತ ಕೇಳ್ಕೋಬೇಕು. ಕೊಡ್ಲೇಬೇಕು ಅಂತ ರೂಲ್ ಇಲ್ಲ ಅದರಲ್ಲಿ. It's discretion.
ಅವ್ನಿಗೆ ಇದೇ ಪ್ರಾಪರ್ಟಿನ ಕೊಡ್ಬೇಕು ಅಂತ ನೀವು ಕೇಳ್ಕೊಂಡು ಅದಕ್ಕೆ ಸಾಕ್ಷಿ ಗಿಕ್ಷಿ ಕೊಟ್ಟು ಎಲ್ಲ ಮಾಡಿದ್ರೆ ಆವಾಗ ಅವರು they may try to allot the same share to the that particular your vendor and thereby your sale becomes perfect. And that's also not must. ಯಾವಾಗ ಸೇಲ್ ಮಾಡಿರ್ತಾರೆ ಹೇಳಿ? ಚೆನ್ನಾಗಿರ್ತಕ್ಕಂಥದ್ದು, ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಪ್ರಾಪರ್ಟಿನ ಸೇಲ್ ಮಾಡ್ಬಿಟ್ಟಿರ್ತಾನೆ. ಅದನ್ನೇ ಕೊಡ್ಬೇಕು ಅಂತ ಎಲ್ಲಿದೆ ರೂಲು? ಅವರಿಂದ ನೀವು ಕೊಂಡ್ಕೊಂಡ್ರು, ಇವರಿಂದ ಕೊಂಡ್ಕೊಂಡ್ರು, ಯಾರಿಂದ ಕೊಂಡ್ಕೊಂಡ್ರು, ಇಂಥದ್ದೇ ಅಂತ ಕೊಂಡ್ಕೊಳ್ಳಕ್ಕೆ ಆಗಿರ್ಲಿಲ್ವಲ್ಲ ಅವತ್ತಿನ ದಿವಸ. ಸೊ ನೀವು ಹಿಡ್ಕೋಬೇಕು ಅವ್ರಿಬ್ರು, ಏನಾರು ಮಾಡಿ ಅಂತ. ಅವ್ರೇನ್ ಮಾಡ್ತಾರೆ, ನೀನ್ ಮಾರ್ದಿತ್ತಾನೆ, ನಾನು ಮಾರ್ದೆ, ನಮ್ಗೇನ್ ಕೈ ಇಲ್ವಾ, ನಮ್ಗೇನ್ ಕಾಲಿಲ್ವಾ, ನೀನ್ ಒಂದ್ ಹೊಡೆದ್ರೆ ನಾನು ಎರಡು ಹೊಡಿತೀನಿ. Ultimately the purchasers are put to difficulties. Lawyer ಹತ್ರ ಬಂದಿರ್ತಾರೆ, ಕೇಳಿರ್ತಾರೆ, ಅವ್ರು ಹೇಳಿದ್ರು bona fide purchaser for value ಅಂತ. That's a common phraseology everyone use. What is the bona fides that you exercise ಅಂತ ಕೇಳಿ, ಝೀರೋ. ಲಕ್ಷಾಂತರ ರೂಪಾಯಿ ಕೊಟ್ಟು ಪ್ರಾಪರ್ಟಿ ಕೊಂಡ್ಕೋತಾ ಇದೀರಿ, you should have issued a paper publication. 12 claim ಬರೋದು. ಇನ್ನು go and tap every door and then say, ಚಿಕ್ಕ ಚಿಕ್ಕ ಊರಾದ್ರೆ ಪರವಾಗಿಲ್ಲ, ಗೊತ್ತಿರುತ್ತೆ, ಒಂದ್ 50 ಮನೆ ಇರುತ್ತೆ, 100 ಮನೆ ಇರುತ್ತೆ, 200 ಮನೆ ಇರುತ್ತೆ, ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರದ್ದು ಅವ್ರವ್ರದ್ದು ಯಾವ್ಯಾವ ಆಸ್ತಿ ಇದೆ ಅಂತ ಗೊತ್ತಿರುತ್ತೆ. ಅಲ್ಲಿ ಓಕೆ. ಬೆಂಗಳೂರಿನಂತ ಊರಲ್ಲಿ how to exercise the bona fide due diligence, please tell me. So law says you should make it, ಇದು ಹಿಂಗಿದೆ ಲೆಜಿಟಿಮೇಟ್ ಆಗಿ ಒಬ್ಬ ಮನುಷ್ಯ ರೀಸನಬಲ್ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಕೊಂಡ್ಕೊಳ್ಳುವಾಗ ನಾಲ್ಕು ಸತಿ ಯೋಚನೆ ಮಾಡ್ತಾರೆ, ಮಾಡಿದಾರಾ ಅನ್ನೋದನ್ನ ಟೆಸ್ಟ್ಗೆ ಹಾಕಿದ್ರೆ ಫೇಲ್ ಆಗ್ತಾರೆ. ಫೇಲ್ ಆದ್ರೆ ಏನ್ ಮಾಡ್ಬೇಕು? I been duped, I been cheated, go against the vendor in the indemnity clause. ಬರ್ಕೊಟ್ಟಾಗ ಹೆಂಗ್ ಬರ್ಕೊಟ್ರು? ಅವ್ರು ಬರೆದ್ರೆ ಇವ್ರ ಸೇಲ್ ಡೀಡ್ ಅಲ್ಲಿ ಇಂಥದ್ದೊಂದು ಕೇಸ್ ನಡೀತಾ ಇದೆ, ಆ ಕೇಸಲ್ಲಿ ಬರೋ ರಿಸಲ್ಟಿನ ಪ್ರತಿಫಲವಾಗಿ ಬರ್ತಕ್ಕಂಥ ಫಲಿತಾಂಶದ ಆಧಾರದ ಮೇಲೆ ನಿಮ್ಗೆ ಇದನ್ನ ಮಾರ್ಕೊಟ್ಟಿದ್ದೀನಿ ಅಂತ ಬರ್ದಿದಾರಾ? ನೋ ಕೋರ್ಟು, ನೋ ಅಟ್ಯಾಚ್ಮೆಂಟ್. ಅಲ್ಲಿ ಹೋದ್ರೆ DC compound ನಲ್ಲಿ ನಮ್ಗಿಂತ ಚೆನ್ನಾಗಿ ಟೈಪ್ ಮಾಡ್ಕೊಡ್ತಾನೆ ಅವ್ನು, ಕಾಪಿ ಪೇಸ್ಟ್ ತಾನೆ. ಎಲ್ಲ ಯಾವ್ಯಾವ ಒಳ್ಳೆ ಸೇಲ್ ಡೀಡ್ ಇದೆಯೋ ಅದ್ರದ್ದೆಲ್ಲ ಅವನನ್ನ ಕ್ಲಾಸ್ ಸೇರಿಸ್ಬಿಟ್ಟು ಕೊಟ್ಬಿಡ್ತಾನೆ. That's the problem, you see. Yes, that's the way. That's the way it should be pushed and then it should be worked out, put an end. I granted sufficient time in this case. And today ಏನಾದ್ರು ಒಂದು ರಿಸಲ್ಟ್ ಬರ್ಬೇಕು. If you are compromising the matter, I don't mind granting a day or two more. Otherwise, the matter has to be heard today and then disposed of. On merits. Sorry.